ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? Welcome back to my channel Ashwini YouTube ಚಾನಲಿಗೆ ಸ್ವಾಗತ. ನಾನಿವಾಗ ಹೊಸ್ದಾಗಿ ಒಂದು ಡಿಸೈನ್ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನಿಮಗೆ ನೋಡಿ ಫ್ರೆಂಡ್ಸ್, ನಾನಿವಾಗ ardha Chandra arch design ಹಾಕೋಣ ಅಂತ ಹೇಳಿಬಿಟ್ಟು ಇದಕ್ಕೆ ನಾನು 8 ಎಳೆ ದಾರ ತೊಗೊಂಡಿದ್ದೀನಿ. 8 ಎಳೆ ದಾರ ತೊಗೊಂಡು ನಾನಿವಾಗ ಅದನ್ನು ಎರಡು ಬಟ್ಟಿಗೆ ರೌಂಡ್ ಶೇಪ್ ಬರುವ ಥರ ನಾಟ್ ಹಾಕೋಂತ ಇದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಅದನ್ನು ನಾಟ್ ಹಾಕ್ಕೋಬಾರ್ದು, ಅದು ಒಳಗಿಂದ ದಾರ ಬರುತ್ತಲ್ಲ ಅದನ್ನು ಹಂಗೆ ಸೂಜಿ ಮೇಲೆ ತೊಗೊಂಡು ಹಿಂಗೆ ಎಳ್ಕೊಂಡ್ರೆ ನಮಗೆ ಈ ಥರ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಿದೆಯಲ್ಲ, ಈ ಥರ ಈಗ ಬಂತು ಅಂತಂದರೆ ನಮಗೆ ಬೇಸಿಕ್ ಹಾಕೋದಕ್ಕೆ ಚೆನ್ನಾಗಿ ಇದು ಗ್ಯಾಪ್ ಸಿಗುತ್ತೆ ಫ್ರೆಂಡಲ್ಲಿ. ನೋಡಿ ಫ್ರೆಂಡ್, ಇವಾಗ ಕಾಣಿಸ್ತಿದೆಯಲ್ಲ, ಇವಾಗ ನಾವು ಇದನ್ನು 8 ಮನೆ ಹಾಕೊತೀನಿ ಫ್ರೆಂಡ್. ನಾನು ಇವಾಗ ಒಂದು ಆಯಿತಾ, ನೆಕ್ಸ್ಟ್ ಇವಾಗ 7 ಮನೆ ಹಾಕೊತೀನಿ. 8 ಮನೆ ಹಾಕ್ಕೊಂಡು ಒಂದು ಉದ್ದ ಚೈನ್ ಥರ ಬರುತ್ತೆ ಫ್ರೆಂಡ್ಸ್. ಇದು 8 ಮನೆ ಹಾಕ್ಕೊಂಡ್ಬಿಟ್ಟು ನಾನಿವಾಗ ಅದನ್ನು ಎರಡನ್ನೂ ಸೇರಿಸಿ ಫಸ್ಟು ಸ್ಟಾರ್ಟಿಂಗ್ ಹಾಕೊಂಡಿದ್ನಲ್ಲ ಅಲ್ಲಿಗೂ ಈಗ 8 ಎರ್ಜಿಗೂ ಸೇರಿಸ್ಬಿಟ್ಟು ನಾನಿವಾಗ ಒಂದು ರೌಂಡ್ ಶೇಪ್ ಥರ ಸರ್ಕಲ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅದು ಸರ್ಕಲ್ ಹಾಕ್ಕೊಂಬಿಟ್ಟು ನಾನು ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ತೊಗೊಂಬಿಟ್ಟು ಇದನ್ನು ಹಿಂದ್ಗಡೆಯಿಂದ ತೊಗೊಂಡು ಇದನ್ನು ಇದ್ರೊಳಗಾಸಿಂದ ತೊಗೊಂಬಿಟ್ಟು ನೋಡಿ ಫ್ರೆಂಡ್ ಕಾಣಿಸ್ತಿದೆಯಲ್ಲ, ಇದನ್ನು ಈ ಥರ ತೊಗೊಂಬಿಟ್ಟು ಇದನ್ನು ಫುಲ್ಲು ಕ್ಲೋಸ್ ಮಾಡ್ಕೊತಿದ್ದೀನಿ ಫ್ರೆಂಡ್. ನಾನು ಇವಾಗ ಇದನ್ನು ಕ್ಲೋಸ್ ಮಾಡ್ಕೊಂಬಿಟ್ಟು ಈ ಸೂಜಿ ಮೇಲೆ ತೊಗೊಂಡು ಇದನ್ನು ಒಂದು ಲಾಕ್ ಥರ ಮಾಡ್ಕೊಂಡೆ ಫ್ರೆಂಡ್. ನಾನು ಇವಾಗ ಅದನ್ನು ಲಾಕ್ ಥರ ಮಾಡ್ಕೊಂಬಿಟ್ಟು ಮತ್ತೆ ಇನ್ನೊಂದು ಸೂಜಿ ಮೇಲೆ ತಗೊಂಡು ಫುಲ್ ಅದನ್ನು ಇವಾಗ ಲಾಕ್ ಆಯಿತು ಫ್ರೆಂಡ್ಸ್. ಅದು ಆದಮೇಲೆ ನಾವು ಈಗ ಸೂಜಿ ಮೇಲೆ ಒಂದೆಳೆ ತೊಗೊಂಬಿಟ್ಟು ಸೂಜಿ ಮೇಲೆ ಒಂದೆಳೆ ತೊಗೊಂಡು ನೋಡಿ ಫ್ರೆಂಡ್, ಇವಾಗ ಮತ್ತೆ ಅದು ಕ್ರೋಶದೊಳಗೆ ರೌಂಡ್ ಶೇಪ್ ಇದೆಯಲ್ಲ ಅದ್ರ ಒಳಗಿಂದ ತೊಗೊಂಬಿಟ್ಟು ಈಗ 3 ಮನೆ ಆಯ್ತಲ್ಲ ಫ್ರೆಂಡ್. ಇವಾಗ ನೋಡಿ ಫ್ರೆಂಡ್, ಫುಲ್ ಸೇರಿ ಲಾಕ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅರ್ಧ ಆರ್ಚ್ ಅಂತ ಕರೀತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕಾಣಿಸ್ತಿದೆಯಲ್ಲ, ನಾನು ಫುಲ್ ಆರ್ಚ್ ಹಾಕಲ್ಲ, ಅರ್ಧ ಆರ್ಚ್ ಹಾಕ್ತೀನಿ ಫ್ರೆಂಡ್. ನಾವೀಗ ರೌಂಡ್ ಶೇಪಲ್ಲಿ ಸುತ್ತಲೂ 16 ಕಂಬ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು 16 ಕೌಂಟ್ ಮಾಡ್ಕೊಂಡ್ರೆ 16 ಕಂಬ ಹಾಕ್ಕೊಂಡ್ರೆ ಆರ್ಚ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದು ಆದಮೇಲೆ ನಾವು ನೆಕ್ಸ್ಟ್ ಇದನ್ನೇ ಫುಲ್ಲು ಕಂಟಿನ್ಯೂ ಇದೇ ಥರ ಮಾಡ್ಕೊತ ಹೋಗೋದು ಫ್ರೆಂಡ್. ನಾವು ಇವಾಗ 16 ಕಂಬ ಹಾಕಿದ್ದೀನಲ್ಲ ನಾವು, ನೆಕ್ಸ್ಟ್ ಅದ್ರ ಮೇಲೆ ಒಂದೊಂದು ಕಂಬದಲ್ಲೂ ಎರಡೆರಡು ಅಂತ ಹಾಕ್ಕೊತ ಬರ್ತೀನಿ ಫ್ರೆಂಡ್ ನಾನು. ಆವಾಗ ಹಾಕ್ಕೊತ ಬಂದರೆ ಈ ಥರ ಶೇಪ್ ಬರುತ್ತೆ ನೋಡಿ ಫ್ರೆಂಡ್ಸ್ ನಮಗೆ. ಈಗ ನಾವು ಮನೇಲಿ ಹಂಗೆ ಡೋರ್ ಬರ್ತಾ ಒಳಗಡೆ ಹಾಕೋಕ್ಕೆ ಮ್ಯಾಟ್ ಹಾಕ್ತೀವಲ್ಲ ಫ್ರೆಂಡ್, ನಾವು ಅದೇ ಥರನೇ ಬೇಸಿಕಲ್ಲಿ ಹಾಕೊಂಡು ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಇದು ನೋಡಿ, ಈ ಥರ ಆದಮೇಲೆ ನಾನು ಇದಕ್ಕೆ ಬೀಡ್ಸ್ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ ನಿಮಗೆ. ಇದನ್ನು ಈ ಥರ ಫೋಲ್ಡಿಂಗ್ ಮಾಡ್ಕೊಂಬಿಟ್ಟು ಅದು ಫೋಲ್ಡ್ ಆದಮೇಲೆ ಅದಕ್ಕೆ ಬೀಡ್ಸ್ ತೊಗೊಂಡು ನಾವು ಚಿಕ್ಕದಾಗಿ ಗೋಲ್ಡನ್ ಬೀಡ್ಸ್ ಬರುತ್ತಲ್ಲ ಅದನ್ನೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದು ತೊಗೊಂಡಾದಮೇಲೆ ಸೂಜಿ ಮೇಲೆ ದಾರ ತೊಗೊಂಬಿಟ್ಟು ಅದರೊಳಗೆ ಬೀಡ್ಸ್ ಹಾಕಿ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಲಾಕ್ ಮಾಡ್ಕೊಂಡು ಆದಮೇಲೆ ನಾನು ಇದನ್ನು ಇದ್ರ ಎರಡನ್ನೂ ಸೇರಿಸ್ಬಿಟ್ಟು ಅದು ಹೋಲ್ ಇರುತ್ತಲ್ಲ ಅದರೊಳಗೆ ಹಾಸಿಂದ ಮತ್ತೆ ಥ್ರೆಡ್ನ ತೊಗೊಂಡು ಮತ್ತೆ ಲಾಕ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್. ನೋಡಿ, ಇವಾಗ ಕಾಣಿಸ್ತಿದೆಯಲ್ಲ ನಿಮಗೆ, ಈ ಥರ ಬರುತ್ತೆ ಇದು. ನೋಡಿ, ಇದು ಬೀಡ್ಸ್ ಒಂದು ಬೀಡ್ಸ್ ಆದಮೇಲೆ ಮತ್ತೆ ಇದು ಸುತ್ತಲೂ ನಿಮಗೆ ಎಷ್ಟು ಬೀಡ್ಸ್ ಅಂದರೆ ಜಾಸ್ತಿ ಬೀಡ್ಸ್ ಆಗುತ್ತೆ ಫ್ರೆಂಡ್. ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ, ಇನ್ನು ಗ್ಯಾಪ್ ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ಲಾಕ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕಾಣಿಸ್ತಿದೆಯಲ್ಲ, ಇದು ಇನ್ನೊಂದು ಸ್ವಲ್ಪ ಅರ್ಧ ಚಂದ್ರ ಥರ ಶೇಪ್ ಬರಬೇಕಿತ್ತು ಫ್ರೆಂಡ್ಸ್, ಇದು ಬಂದಿಲ್ಲ. ಇದು ನಾನು ಫಸ್ಟ್ ಟೈಮ್ ಅಲ್ಲ ಇದು ಹಾಕಿರೋದು, ನೆಕ್ಸ್ಟ್ ಟೈಮ್ ಹಾಕುವಾಗ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ ಫ್ರೆಂಡ್. ಇದು ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಬಟ್ ಇದೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಯಾವ ಥರ ಕಾಣಿಸುತ್ತೆ ಅಂತ ಅಂದರೆ ಸಖತ್ತಾಗಿದೆ. ಅದನ್ನೆಲ್ಲ ನೀಟಾಗಿ ಎಣ್ಕೊಂಡು ಆದಮೇಲೆ ಪೆಟಲ್ಗಳು ಮಾಡ್ಕೊಂಡು ಹಿಡ್ಕೋಬೇಕು ಫ್ರೆಂಡ್. ನಾವು ಒಂದು ಸೀರೆಗೆ ಒಂದು 15ರಿಂದ 16 ಪೆಟಲ್ ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ಗಮ್ ಹಾಕಿ ಇಟ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಇವಾಗ ಇದನ್ನು ನೋಡಿ ಫ್ರೆಂಡ್ಸ್, ಇದನ್ನು ನಾವು ಇದನ್ನು ಮತ್ತೆ ನಾನು ಸೀರೆಗೆ ಅದನ್ನ ಅಟ್ಯಾಚ್ ಮಾಡೋಕ್ಕೆ ನಾನು ಗೋಲ್ಡನ್ ಬೀಡ್ಸು ಮತ್ತು ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ ನಾನು. ಅದು ಆದಮೇಲೆ ಮತ್ತು ಸೂಜಿಗೆ ಎಮ್ಮಿಂಗ್ ಸೂಜಿಲಿ ದಾರ ಮಿಷಿನ್ ದಾರ ಇದೆಯಲ್ಲ ಅದನ್ನು ಪೋಣಿಸ್ಕೊಂಬಿಟ್ಟು ಅದನ್ನು ನಮಗೆ ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚು ಗ್ಯಾಪಿಗೆ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಕಾಣಿಸ್ತಿದೆಯಲ್ಲ ನಿಮಗೆ? ಮಾರ್ಕ್ ಮಾಡ್ಕೊಂಡು ಸೀರೆ ಒಳಗಾಸಿಂದ ಫಸ್ಟು ಸೂಜಿ ತೊಗೊಂಬಿಟ್ಟು ಅದಕ್ಕೆ ಒಂದು ಗೋಲ್ಡನ್ ಬೀಡ್ಸು, ಒಂದು ಕ್ರಿಸ್ಟಲ್ ಬೀಡ್ಸು ಹಾಕಿಬಿಟ್ಟು ಆಮೇಲೆ ಪೆಟಲ್ ಮಾಡ್ಕೊಂಡಿದ್ವಲ್ಲ ನಾವು, ಅದನ್ನು ತೊಗೊಂಡು ಅದನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಪೆಟಲ್ ಹಾಕಿಬಿಟ್ಟು ಮತ್ತು ಆ ಪೆಟಲಿಂದ ಮತ್ತು ಬೀಡ್ಸ್ ಕೆಳಗೆ ಹಾಸಿಂದ ನಾಟ್ ಹಾಕಿದರೆ ಮುಗೀತು ಫ್ರೆಂಡ್ಸ್. ನಾವು ಆಮೇಲೆ ಅದನ್ನು ಹಿಂದೆ ಸೀರೆ ಹಿಂದ್ಗಡೆಯಿಂದ ಫುಲ್ ನೀಟಾಗಿ ಅದೇ ಇದು ಹಾಕ್ತಿದ್ದೀನಲ್ಲ ಪೆಟಲ್ ಹಾಕ್ಬಿಟ್ಟು ಬೀಡ್ಸ್ ಒಳಗೆ ಸೂಜಿನ ತೊಗೊಂಡು ಆಮೇಲೆ ಕೆಳಗೆ ಹಾಕ್ತಾಯಿದ್ದೀನಿ ಫ್ರೆಂಡ್. ನಾನು ಹಿಂದ್ಗಡೆಯಿಂದ ಹಾಕ್ಬಿಟ್ಟು ನೀಟಾಗಿ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನಂದು ಹೊಸ channel friends, Ashwini sareekuchhu YouTube channel ಅಂತ ಹೇಳ್ಬಿಟ್ಟು. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಫುಲ್ ಸೀರೆ ಹಾಕಿದ ಮೇಲೆ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ನಮಗೆ ಕಾಣಿಸ್ತಿದೆಯಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಿದ್ದೀರಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸುತ್ತೆ. Thank you for watching.